ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ಎಲ್ಲ ಆಚಾರ್ಯರಾಗಿರಬಹುದು ಅಥವಾ ಶಾಸ್ತ್ರಗಳಲ್ಲಿ ಅಥವಾ ಪುರಾಣಗಳಲ್ಲಿ ಮತ್ತು ಜ್ಯೋತಿಷ್ಯದಲ್ಲೂ ಕೂಡ ಯಾವಾಗಲೂ ಶಕ್ತಿಯುತವಾದಂಥ ಸ್ತೋತ್ರ ಯಾವುದಾದರೂ ಅಥವಾ ಪರಿಹಾರ ಯಾವುದಾದರೂ ಇದೆ ಅಂತ ಹೇಳಿದ್ರೆ ಮೊದಲು ಹೇಳೋದೇ ವಿಷ್ಣು ಸಹಸ್ರನಾಮ. ಇದು ಇಡೀ ಸಮಾಜದಲ್ಲಿ ಮಾತ್ರ ಅಲ್ಲದೆ ಯಾವುದೇ ವ್ಯಕ್ತಿಯಲ್ಲೂ ಕೂಡ ಅವರಿಗೆ ಇರುವಂತಹ ಗ್ರಹ ದೋಷಗಳಾಗಿರ್ಬೋದು ಅಥವಾ ಇನ್ನೂ ಅನೇಕ ರೀತಿಯ ಒಂದು ಕಾರಣಗಳಿಂದ ಉಂಟಾಗುವಂತಹ ಎಲ್ಲ ತೊಂದರೆಗಳಿಗೆ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವು ಪರಿಹಾರವಾಗಿದೆ ಅಂತ ಹೇಳಲಾಗುತ್ತೆ. ನಮ್ಮ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಟ್ಟು ಇಪ್ಪತ್ತೇಳು ನಕ್ಷತ್ರಗಳಿದೆ. ಹಾಗಾಗಿ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರದಲ್ಲಿ ನೂರ ಎಂಟು ಶ್ಲೋಕಗಳಿದೆ. ಯಾವುದೇ ನಕ್ಷತ್ರಕ್ಕೆ ಯಾವುದೇ ಗ್ರಹ ದೋಷಕ್ಕೆ ಸಂಬಂಧಿಸಿದಂತಹ ಎಲ್ಲ ದುಷ್ಪರಿಣಾಮಗಳನ್ನು ಕೂಡ ಈ ವಿಷ್ಣು ಸಹಸ್ರನಾಮ ತೆಗೆದುಹಾಕಲಾಗುತ್ತದೆ. ಹಾಗೆ ಸರ್ವೋಚ್ಚ ಸಾಂತ್ವನವಾಗಿ ಪರಿಹಾರವಾಗಿ ನಮಗೆ ಈ ವಿಷ್ಣು ಸಹಸ್ರನಾಮ ಸಾಂತ್ವನವನ್ನು ನೀಡುತ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ಅಶ್ವಿನಿಯಿಂದ ಪ್ರಾರಂಭವಾಗಿ ರೇವತಿ ನಕ್ಷತ್ರದವರೆಗೆ ಒಟ್ಟು ಇಪ್ಪತ್ತೇಳು ನಕ್ಷತ್ರಗಳಿಗೂ ಕೂಡ ದುಷ್ಪರಿಣಾಮ ಆಗಿರಬಹುದು ಅಥವಾ ಯಾವುದೇ ತೊಂದರೆ ತೊಡಕುಗಳಿದ್ರೂ ಕೂಡ ಅದೆಲ್ಲವನ್ನು ನಿವಾರಣೆ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಯಾರಿಗೇ ಆಗಲಿ ಯಾವುದೇ ಒಂದು ದೋಷಗಳನ್ನು ಎದುರಿಸ್ತಿದ್ರೆ, ಗ್ರಹ ದೋಷಗಳನ್ನು ಎದುರಿಸ್ತಿದ್ರೆ ಅಥವಾ ಜೀವನದಲ್ಲಿ ಸಮಾಧಾನ ಇಲ್ಲ ಅಂತ ಅನ್ನೋರು ಶ್ರೀ ವಿಷ್ಣು ಸಹಸ್ರನಾಮದ ನಿಮ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ಸ್ತೋತ್ರವನ್ನು ಅಥವಾ ಶ್ಲೋಕವನ್ನು ಪಠಣೆಯನ್ನು ಮಾಡೋದ್ರಿಂದ ನಿಮಗೆ ಆ ಎಲ್ಲ ದೋಷದ ಒಂದು ಪರಿಣಾಮಗಳು ಕೂಡ ಕಡಿಮೆ ಆಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ನಿಮ್ಮ ನಕ್ಷತ್ರಕ್ಕೆ ಒಂದು ಏನು ಪರಿಹಾರವಾಗಿ ಸಿಗಬೇಕು, ಹಾಗೆ ನಿಮ್ಮ ಜೀವನಕ್ಕೆ ಏನು ಅನುಕೂಲವಾಗಿದೆ ಅದೆಲ್ಲವೂ ಕೂಡ ನಿಮಗೆ ದೊರಕುತ್ತೆ ಅಂತಲೇ ಹೇಳ್ಬೋದು. ಪ್ರತಿ ನಕ್ಷತ್ರವೂ ಕೂಡ ನಾಲ್ಕು ಪಾದಗಳನ್ನು ಹೊಂದಿರುತ್ತೆ. ಹೀಗೆ ನೂರ ಎಂಟು ಶ್ಲೋಕ ವಿಷ್ಣು ಸಹಸ್ರನಾಮದಲ್ಲಿದೆ. ಹಾಗೆ ಇಪ್ಪತ್ತೇಳು ನಕ್ಷತ್ರಗಳು ಜ್ಯೋತಿಷ್ಯ ಶಾಸ್ತ್ರದಲ್ಲಿದೆ. ಇಪ್ಪತ್ತೇಳು ಇಂಟು ನಾಲ್ಕು ಅಂದರೆ ಇಪ್ಪತ್ತೇಳು ನಕ್ಷತ್ರಗಳಿಗೆ ನಾಲ್ಕು ಪಾದಗಳು, ಅಂದರೆ ನಕ್ಷತ್ರಗಳಿಗೆ ಪಾದಗಳಿಗೆ ಒಂದು ಸಂಬಂಧಪಟ್ಟಂತೆ ಇಪ್ಪತ್ತೇಳು ಇಂಟು ನಾಲ್ಕು ಅಂದರೆ ನೂರ ಎಂಟಾಗುತ್ತೆ. ಹಾಗಾಗಿ ಇಪ್ಪತ್ತೇಳು ನಕ್ಷತ್ರಗಳಿಗೂ ನಾಲ್ಕು ನಾಲ್ಕು ಪಾದದ ಅನುಸಾರವಾಗಿ ನೂರ ಎಂಟು ಶ್ಲೋಕಗಳು ಈ ವಿಷ್ಣು ಸಹಸ್ರನಾಮದಲ್ಲಿ ಇದೆ. ಹಾಗಾಗಿ ಅಶ್ವಿನಿ ನಕ್ಷತ್ರಕ್ಕೆ ಅಶ್ವಿನಿ ನಕ್ಷತ್ರ ಒಂದನೇ ಪಾದದಲ್ಲಿ ಜನಿಸಿದಂಥ ವ್ಯಕ್ತಿಯು ಮೊದಲ ಶ್ಲೋಕವನ್ನು ಪಠಿಸಬಹುದು. ಹಾಗೆ ಭರಣಿ ನಕ್ಷತ್ರ ಒಂದನೇ ಪಾದದಲ್ಲಿ ಜನಿಸಿದಂಥವರು ಐದನೇ ಶ್ಲೋಕವನ್ನು ಪಠಿಸಬಹುದು. ಹೀಗೆ ಆಯಾ ನಕ್ಷತ್ರದಲ್ಲಿ ಜನಿಸಿದಂಥವರು ಆಯಾ ಶ್ಲೋಕಗಳನ್ನು ಪಠಣೆಯನ್ನು ಮಾಡಬಹುದು. ಇನ್ನು ಕೆಲವರಿಗೆ ನಮಗೆ ನಕ್ಷತ್ರನೇ ಗೊತ್ತಿಲ್ಲ, ನಾವು ಹೇಗೆ ಇದರ ಒಂದು ಪ್ರಯೋಜನವನ್ನು ಪಟ್ಕೊಳ್ಬೋದು ಅಂದರೆ ನೀವು ನೂರ ಎಂಟು ಶ್ಲೋಕಗಳನ್ನು ಕೂಡ ಪಠಣೆಯನ್ನು ಮಾಡಬಹುದು. ಅಥವಾ ಪಠಣೆಯ ಒಂದು ಶ್ರವಣವನ್ನು ಮಾಡಿದ್ರೂ ಕೂಡ, ಅಂದರೆ ಕೇಳಿಸ್ಕೊಂಡ್ರೂ ಕೂಡ ನಿಮಗೆ ಅದರ ಫಲ ಸಿಗುತ್ತೆ. ಆದರೆ ಮೊದಲು ನೀವು ಮಹಾವಿಷ್ಣುವಿನಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಇದರಿಂದ ನಿಮ್ಮ ಎಲ್ಲ ಗ್ರಹ ದೋಷಗಳು ಕೂಡ ನಿವಾರಣೆಯಾಗಲು ಇದು ಸಹಾಯ ಮಾಡುತ್ತೆ. ಹಾಗಿದ್ರೆ ಇವತ್ತಿನಿಂದ ಅದರಲ್ಲೂ ಚಾತುರ್ಮಾಸ ನಡೀತಿದೆ, ಹಾಗೆ ಆಷಾಢ ಮಾಸ, ಹಾಗೆ ಮುಂದಿನ ಒಂದು ಶ್ರಾವಣ ಮಾಸ ಎರಡೂ ಕೂಡ ಮಹಾವಿಷ್ಣುಗೆ ಬಹಳ ಪ್ರಿಯವಾದಂಥ ಮಾಸ. ಹಾಗಾಗಿ ಇಂತಹ ಮಾಸದಲ್ಲಿ ವಿಷ್ಣುವಿನ ಆರಾಧನೆಗೆ ಮಾಡಿದ್ರೆ ಅಥವಾ ವಿಷ್ಣುವಿನ ಆರಾಧನೆಯನ್ನು ನಾವು ಮಾಡಿದ್ರೆ ಅತ್ಯಂತ ಶುಭ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಆಷಾಢ ಮಾಸದಲ್ಲಿ ನಾವು ವಿಷ್ಣು ಸಹಸ್ರನಾಮವನ್ನು ಅಭ್ಯಾಸ ಮಾಡೋಣ. ಹಾಗೆ ಯಾವ ಒಂದು ನಕ್ಷತ್ರಕ್ಕೆ ಯಾವ ಶ್ಲೋಕವನ್ನು ಪಠಣೆಯನ್ನು ಮಾಡಬೇಕು ಅನ್ನೋದ್ರ ಮಾಹಿತಿಯನ್ನು ಕೂಡ ತಿಳಿಯೋಣ. ಇವತ್ತು ನಾನು ಯಾವ ನಕ್ಷತ್ರಕ್ಕೆ ಪ್ರತ್ಯೇಕವಾಗಿ ಯಾವ ಪಾದಕ್ಕೆ ಯಾವ ಶ್ಲೋಕ ಇದೆ ಅನ್ನೋದ್ರ ಮಾಹಿತಿಯನ್ನು ಕೊಡ್ತೀನಿ. ನಿಮಗೆ ಉಚ್ಚಾರಣೆ ಸರಿಗೆ ಬಂದರೆ ಅಥವಾ ನಿಮಗೆ ಗೊತ್ತಿದ್ದರೆ ಆ ಶ್ಲೋಕವನ್ನು ನೀವು ಪ್ರತಿದಿನ ಪಠಣೆಯನ್ನು ಮಾಡ್ಕೊಳ್ಬಹುದು. ಇದರಿಂದ ನಿಮಗೂ ಕೂಡ ಅತ್ಯಂತ ಶುಭ ಆಗುತ್ತೆ. ಹಾಗೆ ಯಾರಿಗೆ ಗೊತ್ತಿಲ್ಲ ಅವರು ನಾನು ಪ್ರತ್ಯೇಕವಾಗಿ ಅಶ್ವಿನಿ ನಕ್ಷತ್ರದಿಂದ ರೇವತಿ ನಕ್ಷತ್ರವರೆಗೂ ಮೊದಲನೇ ಪಾದದಿಂದ ನಾಲ್ಕು ಪಾದ, ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದ, ಹಾಗಾಗಿ ನಾಲ್ಕು ಪಾದದವರು ಕೂಡ ಯಾವ ಒಂದು ಪಾದದಲ್ಲಿ ಹುಟ್ಟಿರ್ತೀರ ಅವರು ಯಾವ ಶ್ಲೋಕವನ್ನು ಪಠಣೆಯನ್ನು ಮಾಡಬೇಕು ಅನ್ನೋದ್ರ ಮಾಹಿತಿಯನ್ನು ಪ್ರತಿದಿನ ಕೊಡ್ತಾ ಹೋಗ್ತೀನಿ. ಹಾಗಾಗಿ ತಪ್ಪದೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಈಗ ಯಾವ ನಕ್ಷತ್ರದವರು ಯಾವ ಒಂದು ವಿಷ್ಣು ಸಹಸ್ರನಾಮದ ಶ್ಲೋಕವನ್ನು ಪಠಣೆಯನ್ನು ಮಾಡಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಶ್ವಿನಿ ನಕ್ಷತ್ರದವರು ಒಂದನೇ ಶ್ಲೋಕದಿಂದ ನಾಲ್ಕನೇ ಶ್ಲೋಕ, ಭರಣಿ ನಕ್ಷತ್ರದವರು ಐದನೇ ಶ್ಲೋಕದಿಂದ ಎಂಟನೇ ಶ್ಲೋಕದವರೆಗೆ, ಕೃತಿಕಾ ನಕ್ಷತ್ರದವರು ಒಂಬತ್ತನೇ ಶ್ಲೋಕದಿಂದ ಹನ್ನೆರಡನೇ ಶ್ಲೋಕದವರೆಗೆ, ರೋಹಿಣಿ ನಕ್ಷತ್ರದವರು ಹದಿಮೂರನೇ ಶ್ಲೋಕದಿಂದ ಹದಿನಾರನೇ ಶ್ಲೋಕದವರೆಗೆ, ಮೃಗಶಿರ ನಕ್ಷತ್ರದವರು ಹದಿನೇಳನೇ ಶ್ಲೋಕದಿಂದ ಇಪ್ಪತ್ತನೇ ಶ್ಲೋಕದವರೆಗೆ, ಆರಿದ್ರಾ ನಕ್ಷತ್ರದವರು ಇಪ್ಪತ್ತೊಂದನೇ ಶ್ಲೋಕದಿಂದ ಇಪ್ಪತ್ನಾಲ್ಕನೇ ಶ್ಲೋಕದವರೆಗೆ, ಪುನರ್ವಸು ನಕ್ಷತ್ರದವರು ಇಪ್ಪತ್ತೈದನೇ ಶ್ಲೋಕದಿಂದ ಇಪ್ಪತ್ತೆಂಟನೇ ಶ್ಲೋಕದವರೆಗೆ, ಹಾಗೆ ಪುಷ್ಯ ನಕ್ಷತ್ರದವರು ಇಪ್ಪತ್ತೊಂಬತ್ತನೇ ಶ್ಲೋಕದಿಂದ ಮೂವತ್ತೆರಡನೇ ಶ್ಲೋಕದವರೆಗೆ, ಆಶ್ಲೇಷ ನಕ್ಷತ್ರದವರು ಮೂವತ್ತ್ಮೂರನೇ ಶ್ಲೋಕದಿಂದ ಮೂವತ್ತಾರನೇ ಶ್ಲೋಕದವರೆಗೆ, ಹಾಗೆ ಮಖ ನಕ್ಷತ್ರದವರು ಮೂವತ್ತೇಳನೇ ಶ್ಲೋಕದಿಂದ ನಲವತ್ತನೇ ಶ್ಲೋಕದವರೆಗೆ, ಪೂರ್ವ ಫಲ್ಗುಣಿ ನಕ್ಷತ್ರದವರು ನಲವತ್ತೊಂದನೇ ಶ್ಲೋಕದಿಂದ ನಲವತ್ನಾಲ್ಕನೇ ಶ್ಲೋಕದವರೆಗೆ, ಹಾಗೆ ಉತ್ತರ ಫಲ್ಗುಣಿ ನಕ್ಷತ್ರದವರು ನಲವತ್ತೈದನೇ ಶ್ಲೋಕದಿಂದ ನಲವತ್ತೆಂಟನೇ ಶ್ಲೋಕದವರೆಗೆ, ಹಸ್ತ ನಕ್ಷತ್ರದವರು ನಲವತ್ತೊಂಬತ್ತನೇ ಶ್ಲೋಕದಿಂದ ಐವತ್ತೆರಡನೇ ಶ್ಲೋಕದವರೆಗೆ, ಹಾಗೆ ಚಿತ್ತ ನಕ್ಷತ್ರದವರು ಐವತ್ತ್ಮೂರನೇ ಶ್ಲೋಕದಿಂದ ಐವತ್ತಾರನೇ ಶ್ಲೋಕದವರೆಗೆ, ಹಾಗೆ ಸ್ವಾತಿ ನಕ್ಷತ್ರದವರು ಐವತ್ತೇಳನೇ ಶ್ಲೋಕದಿಂದ ಅರವತ್ತನೇ ಶ್ಲೋಕದವರೆಗೆ. ಹಾಗೆ ವಿಶಾಖ ನಕ್ಷತ್ರದವರು ಅರವತ್ತೊಂದನೇ ಶ್ಲೋಕದಿಂದ ಅರವತ್ನಾಲ್ಕನೇ ಶ್ಲೋಕದವರೆಗೆ, ಅನುರಾಧ ನಕ್ಷತ್ರದವರು ಅರವತ್ತೈದನೇ ಶ್ಲೋಕದಿಂದ ಅರವತ್ತೆಂಟನೇ ಶ್ಲೋಕದವರೆಗೆ, ಹಾಗೆ ಜ್ಯೇಷ್ಠ ನಕ್ಷತ್ರದವರು ಅರವತ್ತೊಂಬತ್ತನೇ ಶ್ಲೋಕದಿಂದ ಎಪ್ಪತ್ತೆರಡನೇ ಶ್ಲೋಕದವರೆಗೆ, ಮೂಲ ನಕ್ಷತ್ರದವರು ಎಪ್ಪತ್ತ್ಮೂರನೇ ಶ್ಲೋಕದಿಂದ ಎಪ್ಪತ್ತಾರನೇ ಶ್ಲೋಕದವರೆಗೆ, ಇನ್ನು ಪೂರ್ವಾಷಾಢ ನಕ್ಷತ್ರದವರು ಎಪ್ಪತ್ತೇಳನೇ ಶ್ಲೋಕದಿಂದ ಎಂಬತ್ತನೇ ಶ್ಲೋಕದವರೆಗೆ, ಇನ್ನು ಉತ್ತರಾಷಾಢ ನಕ್ಷತ್ರದವರು ಎಂಬತ್ತೊಂದನೇ ಶ್ಲೋಕದಿಂದ ಎಂಬತ್ನಾಲ್ಕನೇ ಶ್ಲೋಕದವರೆಗೆ, ಇನ್ನು ಶ್ರವಣ ನಕ್ಷತ್ರದವರು ಎಂಬತ್ತೈದನೇ ಶ್ಲೋಕದಿಂದ ಎಂಬತ್ತೆಂಟನೇ ಶ್ಲೋಕದವರೆಗೆ, ಧನಿಷ್ಠ ನಕ್ಷತ್ರದವರು ಎಂಬತ್ತೊಂಬತ್ತನೇ ಶ್ಲೋಕದಿಂದ ತೊಂಬತ್ತೆರಡನೇ ಶ್ಲೋಕದವರೆಗೆ, ಶತಭಿಷ ನಕ್ಷತ್ರದವರು ತೊಂಬತ್ಮೂರನೇ ಶ್ಲೋಕದಿಂದ ತೊಂಬತ್ತಾರನೇ ಶ್ಲೋಕದವರೆಗೆ, ಪೂರ್ವ ಭಾದ್ರಪದ ನಕ್ಷತ್ರದವರು ತೊಂಬತ್ತೇಳನೇ ಶ್ಲೋಕದಿಂದ ನೂರನೇ ಶ್ಲೋಕದವರೆಗೆ, ಇನ್ನು ಉತ್ತರ ಭಾದ್ರಪದ ನಕ್ಷತ್ರದವರು ನೂರ ಒಂದನೇ ಶ್ಲೋಕದಿಂದ ನೂರ ನಾಲ್ಕನೇ ಶ್ಲೋಕದವರೆಗೆ, ಇನ್ನು ಕಡೆಯದಾಗಿ ರೇವತಿ ನಕ್ಷತ್ರದವರು ನೂರ ಐದನೇ ಶ್ಲೋಕದಿಂದ ನೂರ ಎಂಟನೇ ಶ್ಲೋಕದವರೆಗೆ. ಹಾಗೆ ಈ ಶ್ಲೋಕವನ್ನು ಹೇಳೋಕ್ಕೂ ಮುಂಚೆ ಮೊದಲು ನೀವು ಗಣೇಶನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಗುರುವಾರ ಅಥವಾ ಬುಧವಾರ ದೇವರಿಗೆ ಒಂದು ಸಂಕಲ್ಪ, ಅಂದರೆ ವಿಷ್ಣು ಭಗವಂತನಿಗೆ ಸಂಕಲ್ಪವನ್ನು ಮಾಡಿಕೊಂಡು ಅಥವಾ ಏಕಾದಶಿ ದಿನವೂ ಕೂಡ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೋದು. ಸಂಕಲ್ಪವನ್ನು ಮಾಡಿಕೊಂಡು ಈ ವಿಷ್ಣು ಸಹಸ್ರನಾಮದ ಈ ಶ್ಲೋಕವನ್ನು ನನ್ನ ನಕ್ಷತ್ರದ ಎಲ್ಲ ಗ್ರಹದೋಷಗಳನ್ನು ಕಡಿಮೆ ಮಾಡು ಅಂತ ಹೇಳಿ ನಿನ್ನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ಶ್ಲೋಕವನ್ನು ಪ್ರಾರಂಭ ಮಾಡ್ತಿದ್ದೀನಿ ಅಂತ ಸಂಕಲ್ಪ ಮಾಡಿಕೊಂಡು ಹೇಳೋಕ್ಕೆ ಶುರು ಮಾಡಿ. ಹಾಗೆ ಯಾವುದೇ ಶ್ಲೋಕ ನೀವು ಹೇಳಿದ್ರೆ, ಈಗ ಭರಣಿ ನಕ್ಷತ್ರಕ್ಕೆ ಹೇಳಿದ್ರೆ ಅದನ್ನು ಆ ಶ್ಲೋಕವನ್ನು ಇಪ್ಪತ್ತೇಳು ಬಾರಿ ನೀವು ಯಾವುದೇ ನಿಮ್ಮ ಒಂದು ಪಾದಕ್ಕೆ ಇರುವಂಥ ಶ್ಲೋಕವನ್ನು ನೀವು ಇಪ್ಪತ್ತೇಳು ಬಾರಿ ಹೇಳಬೇಕು. ಇಪ್ಪತ್ತೇಳು ನಕ್ಷತ್ರಗಳಿಗೂ ಕೂಡ ವಿಷ್ಣು ಸಹಸ್ರನಾಮದ ಶ್ಲೋಕಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಸಂಪೂರ್ಣವಾಗಿ ಪೂರ್ತಿ ವಿಷ್ಣು ಸಹಸ್ರನಾಮವನ್ನು ಓದಲು ಆಗ್ತಿಲ್ಲ ಅನ್ನೋರು ಅಥವಾ ಸಮಯ ಸಾಲ್ತಿಲ್ಲ ಅಂತ ಅನ್ನೋರು ನಿಮ್ಮ ಗ್ರಹ ದೋಷಗಳಾಗಿರ್ಬೋದು ಅಥವಾ ದಶಾಭುಕ್ತಿಯಲ್ಲಿ ಏನೇ ತೊಂದರೆಗಳಾಗಿರ್ಬೋದು ಅಥವಾ ನಿಮ್ಮ ವೈಯಕ್ತಿಕ ಜೀವನಕ್ಕೆ ತೊಂದರೆಗಳು ಕಾಡ್ತಿದ್ರೆ, ನಿಮಗೆ ಸಮಸ್ಯೆಗಳು ಕಾಡ್ತಿದ್ರೆ, ನಿಮ್ಮ ನಕ್ಷತ್ರ ಗೊತ್ತಿದ್ರೆ ಆ ನಕ್ಷತ್ರದ ಶ್ಲೋಕಗಳನ್ನು, ಅಂದರೆ ವಿಷ್ಣು ಸಹಸ್ರನಾಮದ ಯಾವ ಶ್ಲೋಕ ಯಾವ ನಕ್ಷತ್ರಗಿದೆ ಆ ಶ್ಲೋಕವನ್ನು ನೀವು ಹೇಳ್ಕೊಂಡ್ರೆ ಬಹಳ ಅತ್ಯುತ್ತಮವಾದ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಕೂಡ ತಿಳಿಸ್ಕೊಟ್ಟಿದ್ದೀನಿ, ನಿಮಗೆ ಗೊತ್ತಿದ್ದರೆ ನೀವು ಪ್ರಾರಂಭವನ್ನು ಇವತ್ತಿನಿಂದಲೇ ಮಾಡಿಕೊಳ್ಬಹುದು. ಅಥವಾ ನನ್ನ ಮುಂದಿನ ವಿಡಿಯೋದಲ್ಲಿ ಪ್ರತಿ ನಕ್ಷತ್ರಕ್ಕೂ ಕೂಡ ಶ್ಲೋಕಗಳನ್ನು ವಿವರಣೆಯಾಗಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.